ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳಿಗೆ ಶಾಲೋಮ್ ಚರ್ಚ್ ಸಭೆಯಿಂದ ಗೌರವ ಸನ್ಮಾನ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಎನ್ಎಚ್ ಐವತ್ತು ಹವೆಯ ಪಕ್ಕದಲ್ಲಿ ಬರುವ ಶಾಲೋಮ್ ಪ್ರಾರ್ಥನಾಲಯದಲ್ಲಿ ಭಾನುವಾರರಂದು ಮಾನ್ಯ ಪರಶುರಾಮ್ ಪೀಟರ್ ಅವರು ಹಾಗೂ ಶಾಲೋಮ್ ಸಭೆಯ ನೂರಾರು ಮಹಿಳೆಯರು, ಯುವಕರು, ಹಿರಿಯರು ಸೇರಿದ್ದು ಪಟ್ಟಣದ ಪಂಚಾಯಿತಿಯ ನೂತನ ಎರಡನೇ ಅವಧಿಯ ಅಧ್ಯಕ್ಷರು ಕಾವಲಿ ಶಿವಪ್ಪ ನಾಯಕರವರಿಗೆ ಸಭೆಯ ಶ್ರೀಮತಿ ಬೊಮ್ಮಕ್ಕ ಮಹೇಂದರ್ ಅವರು ಗೌರವಪೂರ್ವಕ ಸನ್ಮಾನ ಮಾಡಿದರು. ಹಾಗೂ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರು ಶ್ರೀಮತಿ ಲೀಲಾವತಿ ಪ್ರಭಾಕರ್ ಅವರ ಪತಿ ಕೆ ಪ್ರಭಾಕರ್ ಅವರನ್ನು ಶ್ರೀಮತಿ ಲಕ್ಷ್ಮೀ ಬಸವರಾಜ್ ಅವರು ಗೌರವಪೂರ್ವಕ ಸನ್ಮಾನ ಮಾಡಿದರು. ಸೈಯದ್ ಶುಕೂರ್ ಅವರನ್ನು ಶ್ರೀಮತಿ ಉಮಾ ಸೋಮಶೇಖರ್ ಅವರು ಗೌರವಪೂರ್ವಕ ಸನ್ಮಾನ ಮಾಡಿ ಶಾಲೋಮ್ ಸಭೆಯ ಎಲ್ಲಾ ವಿಶ್ವಾಸಿಗಳು ಸೇರಿ ಸಭೆಯಲ್ಲಿ ಗೌರವ ಸನ್ಮಾನದಲ್ಲಿ ಚಪ್ಪಾಳೆಗಳ ಮೂಲಕ ಅಭಿನಂದನೆಗಳನ್ನು ತಿಳಿಸಿದರು. ಹಾಗೆ ಈ ಸಂದರ್ಭದಲ್ಲಿ ಪಟ್ಟಣದ ಮುಖಂಡರು ಸಿ ಬಿ ಸಿದ್ದಣ್ಣ ಹಾಗೂ ಬಾಲು ಶೆಟ್ಟಿ ಅವರನ್ನು ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲಿ ಶಿವಪ್ಪ ನಾಯಕರವರು ಸಭೆಯನ್ನ ಉದ್ದೇಶಿಸಿ ಮನದಾಳದ ಮಾತನ್ನು ಮಾತನಾಡಿದರು ಹಾಗೂ ಕೆ ಪ್ರಭಾಕರ್ ಅವರು ಸಹ ತಮ್ಮ ಅನಿಸಿಕೆ ತಿಳಿಸಿದರು. ಹಾಗೆ ಈ ಸಂದರ್ಭದಲ್ಲಿ ಸೈಯದ್ ಶುಕೂರ್ ಅವರು ಸಹ ತಮ್ಮ ಅನಿಸಿಕೆ ತಿಳಿಸಿದರು. ಈ ಸಮಯದಲ್ಲಿ ಪೀಟರ್ ಪರಶುರಾಮರು ಅಭಿನಂದನೆಗಳು ತಿಳಿಸುವುದರೊಂದಿಗೆ ಕೂಡ್ಲಿಗಿ ಪಟ್ಟಣದ ಉತ್ತಮ ಸರ್ವಾಂಗೀಣ ಅಭಿವೃದ್ಧಿ ನಿಮ್ಮ ಅಧಿಕಾರ ಅವಧಿಯಲ್ಲಿ ನಡೆಯಲಿ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲಾ ಪ್ರಮುಖ ಮುಖಂಡರು ಮುಂದಿನ ದಿನಮಾನಗಳಲ್ಲಿ ತಮ್ಮ ಪಕ್ಷದ ಉನ್ನತ ಸ್ಥಾನದ ಅಧಿಕಾರ ಹುದ್ದೆಗಳನ್ನು ಹೊಂದಿಕೊಳ್ಳಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡುವುದರ ಮೂಲಕ ಅಭಿನಂದನೆ ತಿಳಿಸಿದರು.
ಕಾರಣಕರ್ತರಾಗಿರ್ತಕ್ಕಂಥ ನನ್ನ ನೆಚ್ಚಿನ ಅಣ್ಣನವರಾದಂಥ ಪರಶುರಾಮ್ ಪಿಟಾರ್ ಅವರೇ, ಶಿವಣ್ಣನವರೇ, ಶುಕೂರ್ ಅವರೇ, ಸಿದ್ದಣ್ಣವರೇ, ಬಾಲವರೇ, ನಮ್ಮ ಎದುರಿಗಿರ್ತಕ್ಕಂಥ ಎಲ್ಲ ನಮ್ಮನ್ನು ಆಶೀರ್ವದಿಸಲು ಬಂದಿರ್ತಕ್ಕಂಥ ಎಲ್ಲ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಬಂಧು ಬಳಗ, ಆತ್ಮೀಯರೇ, ನಾನಿವತ್ತು ಬೆಳಗಾವಿಗೆ ಹೋಗ್ಬೇಕಾಗಿತ್ತು, ಒಂದು ಸಭೆ ಇತ್ತು. ನನಗೆ ಪರಶುರಾಮ್ ಪೀಟರ್ ಫೋನ್ ಮಾಡಿದಾಗ ನಾನು ಬೆಂಗಳೂರಿನಲ್ಲಿದ್ದೆ. ಇಲ್ಲ, ನೀವು ನನ್ನ ಮರ್ತುಬಿಟ್ಟಿದ್ದೀರಿ, ನೀವು ಚರ್ಚನೆ ಮರ್ತುಬಿಟ್ಟಿದ್ದೀರಿ ಅಂತಂತ ಹೇಳಿದ್ರು. ನನಗೆ ಒಂಥರ ಆಘಾತವಾಯಿತು. ಯಾಕೆ ಸರ್ ಹಿಂಗೆ ಅಂತಿದ್ರಿ, ಯಾವತ್ತಿಗೆ ನಿಮ್ಮ ಹೃದಯದಲ್ಲಿ ಇರ್ತೀರಿ, ನೀವು ನಮ್ಮ ಹೃದಯದಲ್ಲಿ ಇರ್ತೀರಿ ಸರ್, ನೀವು ನಮ್ಮ ಅಣ್ಣ ಅಂತ ಹೇಳಿದ್ರು. ಆಗ ಇಲ್ಲ ಪ್ರಭು, ನೀನು ಭಾನುವಾರ ದಿವಸ ನಮ್ಮ ಚರ್ಚಿಗೆ ಬರಬೇಕು, ನಾವು ನಿಮಗೆ ಸನ್ಮಾನ ಮಾಡ್ತೀವಿ ಅಂದ ತಕ್ಷಣ ನನಗೆ ಆಕಾಶ ಭೂಮಿ ಏಕಾದಂಗಾಯಿತು. ಯಾಕಂದರೆ ಇವತ್ತು ದೇವರೇ ನಮ್ಮನ್ನು ಆಸ್ವಾದಿಸಲು ಕರಿಬೇಕಾದ್ರೆ ಕರಿಬೇಕಾದ್ರೆ ನಾನು ಮತ್ತೊಂದು ವಾರ ನಾನು ಅಲ್ಲಿ ಹೋಗಿ ಮೀಟಿಂಗ್ ಮಾಡ್ಬೋದು. ನಾನು ಬೆಳಗಾವಿ ಜಿಲ್ಲಾಧ್ಯಕ್ಷರಿಗೆ ಫೋನ್ ಮಾಡಿ ಹೇಳಿದೆ, ನನಗೆ ಬೇರೆ ಕೆಲಸ ಇದೆ, ನಾನು ಹೋಗ್ಬೇಕಾಗಿದೆ, ನಾನು ಸಭೆಯನ್ನು ಮುಂದೂಡ್ರಿ ಅಂತ ಹೇಳಿದೆ. ಯಾಕಂದರೆ ಇವತ್ತು ನಾವೊಬ್ಬ ಚುನಾಯಿತ ಪ್ರತಿನಿಧಿ ಆಗಬೇಕಾದ್ರೆ ಪರಶುರಾಮ್ ಸಾರ್ದು ಕೂಡ ಪಾತ್ರ ಇದೆ, ನಿಮ್ಮೆಲ್ಲರ ಶುಭ ಹಾರೈಕೆಯೂ ಇದೆ. ದೇವರು ಹೇಳ್ತಾರೆ, ಭಯ ಪಡಬೇಡ, ನಿನ್ನ ಜೊತೆಗೆ ನಾನಿರ್ತೇನೆ.
ಅಂದಾಗ ನಾನು ಯಾಕೆ ಭಯಪಡಲಿ, ನಮ್ಮ ಜೊತೆಗೆ ನೀವೆಲ್ಲ ಇದ್ದಾಗ. ಇಷ್ಟೇ ಬಂಧುಗಳೇ, ಈಗ ರಾಜ್ಯದಲ್ಲಿ ಸಾವಿರಾರು ಲಕ್ಷಾಂತರ ಗುಡಿ ಗೋಪುರಗಳಿದೆ, ಮಸೀದಿಗಳಿದೆ, ಮಂದಿರಗಳಿದೆ, ಚರ್ಚ್ಗಳಿದೆ. ಇವತ್ತು ಎಲ್ಲರೂ ಕ್ಷೇಮವಾಗಿರಬೇಕು ಅಂತಂತೇಳಿ ಪ್ರಾರ್ಥನೆ ಮಾಡಬೇಕಾಗಿರ್ತಕ್ಕಂಥ ಪ್ರಾರ್ಥನೆ ಮಾಡ್ತಿದ್ದೀರಿ ಅಂದರೆ ಅದು ಚರ್ಚ್ ಒಳಗೆ ಮಾತ್ರ. ಇವತ್ತು ನಾನು ಗುಡಿಗೆ ಹೋದರೆ ನಾನು ನಾನು ನನ್ನ ಫ್ಯಾಮಿಲಿ ಚೆನ್ನಾಗಿರಲಿ ಅಂತ ಕೇಳ್ಕೊತೀವಿ. ಒಂದು ಮಸೀದಿಗೆ ಹೋದ್ರೆ ದೇವ್ರು ಚೆನ್ನಾಗಿರಲಿ ಅಂತಂತೇಳಿ ಬ ನಾವು ಪ್ರಾರ್ಥನೆ ಮಾಡ್ತೀವಿ. ಇಲ್ಲಿ ಬಂದ್ರೆ ಹಂಗಿಲ್ಲ, ನಾವು ಚೆನ್ನಾಗಿರ್ಬೇಕು, ನಮ್ಮ ಊರಿನವ್ರು ಚೆನ್ನಾಗಿರ್ಬೇಕು, ನಮ್ಮ ಓಣಿ ಚೆನ್ನಾಗಿರ್ಬೇಕು, ನಮ್ಮ ರಾಜ್ಯ ಚೆನ್ನಾಗಿರ್ಬೇಕು, ನಮ್ಮ ಭಾರತ ಚೆನ್ನಾಗಿರ್ಬೇಕು, ಇಡೀ ಅಖಂಡ ವಿಶ್ವನೇ ಚೆನ್ನಾಗಿರ್ಬೇಕು ಅಂತ ಪ್ರಾರ್ಥನೆ ಮಾಡ್ತೀವಿ. ದೇವರು ಎಲ್ಲರಿಗೂ ಯಾರ್ಯಾರಿಗೂ ಯಾವ ರೂಪದಲ್ಲಿ ಕಾಣಬೇಕು ಆ ರೂಪದಲ್ಲಿ ಕಾಣ್ತಾನೆ. ದೇವರು ಒಬ್ಬನೇ, ನಾಮ ಹಲವು. ಈ ನಿಟ್ಟಿನಲ್ಲಿ ನಿಮಗೆ ದೇವರು ಸಿಲುಬೆಯಾಗಿ ಕಂಡರೆ ನನಗೆ ಮೂರ್ತಿಯಾಗಿ ಕಾಣ್ತಾನೆ. ಅವರವರ ಮನಸ್ಥಿತಿ ಪ್ರಕಾರ ದೇವರುಗಳು ಇರ್ತವೆ ಹೊರತು, ನಾನು ಶಿವಣ್ಣರಿಗೆ ಹೇಳಿದೆ ಆ ಕಡೆ ಚರ್ಚಿಗೆ ಹೋದಾಗ, ಅಣ್ಣ ಏನೇನೋ ತಲೆಯಾಗಿ ಟೆನ್ಷನ್ ಇಟ್ಕೊಂಡು ಬಂದ್ವಿ, ಚರ್ಚಿಗೆ ಹೋದ ತಕ್ಷಣ ಫ್ರೀ ಆಗ್ಬಿಟ್ಟು ನೋಡೋಣ ಮನಸ್ಸು ಅಂತಂದು. ಯಾಕೆಂದ್ರೆ ಇಲ್ಲಿ ಕೋರೆ ಮನಸ್ಸುಗಳನ್ನ ಶಾಂತ ಮಾಡ್ತಕ್ಕಂಥ ಶಕ್ತಿ ಚರ್ಚಿಗಿರ್ತದೆ. ಇಲ್ಲಿರ್ತಕ್ಕಂಥ ಅಲ್ಲಿಂದ ಸೈತಾನಗಳು ಬಂದಿರಲಿ, ಆ ಸೈತಾನಗಳನ್ನು ಒಡೆದು ಓಡಿಸುವಂಥ ಶಕ್ತಿ ಚರ್ಚಲ್ಲಿ. ನನಗೆ ಇಲ್ಲಿ ಬರ್ಬೇಕಂದ್ರೆ ಬಹಳ ಖುಷಿ. ನಾ ಹಿಂದೆ ಉಪಚುನಾವಣೆಯಾಗಿ ಗೆದ್ದ ಕೂಡ ಅಣ್ಣವ್ರು ಕರೆಸಿ ನನಗೆ ಸನ್ಮಾನಿಸಿದ್ರು. ಅವ್ರಿಗೆ ಏನಾಗುತ್ತೋ ಅಷ್ಟು ನನಗೆ ನನ್ನ ವಾರ್ಡ್ನಲ್ಲಿರ್ತಕ್ಕಂಥ ಮತದಾರರಿಗೆ ಚುನಾವಣೆಯಲ್ಲಿ ಪ್ರಭಾಕರ್ ಅವರು ಗೆಲ್ಲಬೇಕು, ಅವರು ನಮ್ಮ ಸಹೋದರರು, ಬಹಳ ಕಷ್ಟದಿಂದ ಬಂದಿರತಕ್ಕಂಥ ವ್ಯಕ್ತಿ. ಯಾಕಂದ್ರೆ ನೀವೆಲ್ಲ ನೋಡಿರ್ತಕ್ಕಂಥ ಈ ಪ್ರಭಾಕರ್ ಅನ್ನೋ ಹುಡುಗ ಎಷ್ಟು ಕಷ್ಟದಿಂದ ಬಂದಿದ್ದಾನೆ ಅಂತಂತಂದ್ರೆ ನೀವೆಲ್ಲ ನೋಡಿರ್ತಕ್ಕಂಥದ್ದು. ಅಂತರ್ ನಾವು ಕೈ ಹಿಡಿದು ಎಬ್ಸ್ಬೇಕು ಅಂತಂತೇಳಿ ಪರ್ಸನ್ ಸರ್ ಕೂಡ ಬಹಳ ಪ್ರಯತ್ನ ಪಟ್ಟರು. ಅವರಿಗೂ ಸಹ ಅವ್ರ ಕುಟುಂಬ ದೇವರು ಆಶೀರ್ವಾದಿಸಲಿ, ಚೆನ್ನಾಗಿರ್ಲಿ. ಅವರಿಂದ ಸಾವಿರಾರು ಕುಟುಂಬಗಳಿಗೆ ದೇವರು ಕೃಪೆ ಆಶೀರ್ವಾದ ಅವರಿಗೆ ಸಿಗಲಿ ಅಂತ ಹೇಳ್ತಾ ನಮ್ಮನ್ನು ಕರೆಸಿ ಆಶೀರ್ವದಿಸಿದಕ್ಕಾಗಿ ನಿಮ್ಮೆಲ್ಲರಿಗೆ ಚಿರಋಣಿಯಾಗಿದ್ದೇವೆ. ನಮಗೆ ಅಧಿಕಾರ ಶಾಶ್ವತ ಅಲ್ಲ, ನಿಮ್ಮ ಪ್ರೀತಿ ವಿಶ್ವಾಸ ನಮಗೆ ಶಾಶ್ವತ. ಅಧಿಕಾರ ಇವತ್ತು ಬರ್ಬೋದು ಹೋಗ್ಬೋದು, ನಿಮ್ಮನ್ನು ಕಳ್ಕೊಳಕ್ಕೆ ನಾವು ರೆಡಿ ಇಲ್ಲ.
ಬರೋಬ್ಬರಿ ಮಾತಾಡ್ಬಿಟ್ರಿ.
ಸದಾ ನಾವು ನಿಮ್ಮ ಸೇವೆಗೆ, ನಮ್ಮ ಹಳ್ಳಿ ಸೇವೆ ಮಾಡೋಕ್ಕೆ ನಾವು ಸದಾ ಸಿದ್ಧರಾಗಿರ್ತೇವೆ. ದಯಮಾಡಿ ಏನಾದರೂ ಕೆಲಸ ಕಾರ್ಯಗಳು ಬೇಕಾದ.
ಸಿಕ್ಕಾಪಟ್ಟೆ ಮಾತಾಡ.
ನೂತನ ಪಟ್ಟಣ
ಪಂಚಾಯತಿ ಅಧ್ಯಕ್ಷರಾದ ಶಿವಣ್ಣನವರೇ ಹಾಗೂ ಉಪಾಧ್ಯಕ್ಷರಾದ ಪ್ರಭಣ್ಣನವರೇ ಹಾಗೂ ಸಿದ್ದೇಶಣ್ಣನವರೇ, ಪೀಟರ್ ಸಾರ್ ಅವರೇ, ನಿನ್ನೆ ನಮಗೆ ಒಂದು ಕರೆ ಅಂದರೆ ಅಣ್ಣರು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮಗೆ ಕರೆ ಮಾಡಿ ಈ ಒಂದು ಚರ್ಚಿಗೆ ಬರಬೇಕು ಇವತ್ತು ಅಂತ ಹೇಳಿದರು. ನಮ್ಮದೊಂದು ಪುಣ್ಯ ಇವತ್ತು. ಇವತ್ತು ಇಲ್ಲಿ ಬಂದು ನಾವು ನಿಂತು ಮಾತಾಡಕತ್ತೀವಿ ಅಂದರೆ ನಮ್ಮ ಪುಣ್ಯ. ಇನ್ನೂ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿಲ್ಲ. ಈ ಒಂದು ಚರ್ಚ್ನಾಗ ಬಂದು ನಾವು ಮಾತಾಡಕತ್ತೀವಿ ಅಂದರೆ ನಿಮ್ಮೆಲ್ಲ ಪ್ರೀತಿ ವಿಶ್ವಾಸದಿಂದ ನಾವೆಲ್ಲ ಇಲ್ಲಿ ಬಂದು ಮಾತಾಡಕತ್ತೀವಿ. ಅದೇ ಪ್ರೀತಿ ವಿಶ್ವಾಸ ಯಾವಾಗಲೂ ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ಕೊಂತ ಒಂದೆರಡು ಮಾತು ಮುಗಿಸ್ತೇನೆ.
ನಮಗೆ ಕರೆ ಮಾಡ್ರಿ, ನಾವು ಸದಾ ನಿಮ್ಮ ಹಿಂದಿರ್ತೀವಿ ಅಂತ ಹೇಳ್ತಾ ಇನ್ನೆರಡು ಮಾತುಗಳನ್ನು ಮುಗಿಸಿದ್ದೇನೆ.